Hi fam, good morning, welcome back to our channel Shylu vlogs. So ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಬಂದು ವಾಂಗಿಬಾತ್ನ ಮಾಡ್ತಾ ಇದ್ದೆ. ಇದು ಬಂದು ಡ್ಯಾಡಿಗೆ ಮತ್ತು ವಿಶುಗೆ ಇಬ್ರಿಗೂ ವಾಂಗಿಬಾತ್ನ ಮಾಡ್ತಾ ಇದ್ದೆ. ಬುಜ್ಜಿಗೆ ಚಪಾತಿ ಮಾಡಿಕೊಡ್ತೀನಿ. ನನಗೆ ಮತ್ತು ಮಮ್ಮಿಗೆ ABC ಜ್ಯೂಸ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಏನಿಲ್ಲ, ವಾಂಗಿಬಾತ್ ಬಂದು ಕ್ವಿಕ್ಕಾಗಿ ಆಗುತ್ತೆ. ಅದನ್ನು ಕೂಡ ಅಂದರೆ ಎಲ್ಲ ಕಟ್ ಮಾಡಿಕೊಂಡ್ರೆ ಕ್ವಿಕ್ಕಾಗಿ ಆಗುತ್ತೆ. ವಿಶು ಕೇಳಿದ್ದ ವಾಂಗಿಬಾತ್ ಮಾಡೋಕ್ಕ ಅಂತ ಅವತ್ತು. ಸೊ ಹಾಗಾಗಿ ಇವಾಗ ಮಾಡ್ತಾ ಇದ್ದೀನಿ. ವಾಂಗಿಬಾತ್ನ ಒಂದು 15 ಡೇಸ್ ಒನ್ಸ್ ಆದ್ರೂ ಮಾಡ್ತೀವಿ.
ಬೆಳೀತಾರೆ.
ಅಷ್ಟೇ.
ಹಾಕಿಡ ದಪ್ಪವ್ರೆ ತೆಗ್ದಾಕ್ಬಿಟ್ರೆ ಈರುಳ್ಳಿನ.
ಅವ ಎಲ್ಲ ನಿಮಗೆ ಹಾಕ್ತೀನಿ ತಡ್ರಿ.
ಹಾಂ.
ಎಷ್ಟು ಕೆಜಿ ಇದು?
ಅವ ಒಂದು ವಾರ ಹಿಡ್ಕವ, ನಿಮ್ಗೆ ಅನುಮಾನ ಆದರೆ ಹೇಳಿ.
ಅಲ್ಲಲ್ಲ, ಹಾಕೋದ್ರೆಲ್ಲ ಕರೆಕ್ಟಾಗಿ ಹಾಕಿ ಈರುಳ್ಳಿನ.
ಅವ ಈರುಳ್ಳಿಲಿ 3 ರೂಪಾಯಿ ಸಿಕ್ಕಲ್ಲ.
ಹ್ಞೂ, ಇಲ್ಲ.
ಇನ್ನು ಬುಜ್ಜಿನ ಡ್ಯಾಡಿನ ಎಲ್ಲರನ್ನೂ ಸ್ಕೂಲಿಗೆ ಕೆಲಸಕ್ಕೆ ಕಳ್ಸಾದ್ಮೇಲೆ ನಾನಿವಾಗ ಮಮ್ಮಿಗೆ ಫಸ್ಟು ರೆಡಿ ಮಾಡ್ತಾ ಇದ್ದೀನಿ. 1 apple, 1 carrot, 1 beetroot, ಅಂದರೆ ಸ್ಮಾಲ್ ಸೈಜ್ 1 ಬೀಟ್ರೋಟ್ ಪೀಲ್ ಮಾಡಿದ್ದೀನಿ, ಅದನ್ನ ಸಿಪ್ಪೆ ತೆಗ್ದಿದ್ದೀನಿ. ಮಮ್ಮಿ ನನಗೆ ಜ್ಯೂಸ್ ಬೇಡ ಅಂತ ಹೇಳಿದ್ರು. ಓಕೆ ಫೈನ್ ಅಂತ ಅಂದ್ಬಿಟ್ಟು ಅವ್ರಿಗೆ ಹಾಗೇನೆ ಕಟ್ ಮಾಡ್ತಾ ಇದ್ದೀನಿ ತಿನ್ನೋದಕ್ಕೆ ಅಂತ ಅಂದ್ಬಿಟ್ಟು ಸ್ಲೈಸ್ ರೀತಿಯೇ ಕಟ್ ಮಾಡ್ತಾ ಇದ್ದೀನಿ. ಅಂದರೆ ABC juice ಬಂದು ನಮ್ಮ ಸ್ಕಿನ್ನ ಗ್ಲೋ ಮಾಡುತ್ತೆ, ಡೈಜೆಷನ್ನ ಚೆನ್ನಾಗಿ ಆಗೋಂಗೆ ಮಾಡುತ್ತೆ ಆ್ಯಂಡ್ ವೆಯ್ಟ್ ಲಾಸ್ಗೆ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಅಂದರೆ ನೀವು ಈ ಥರ ರೈಸ್ ಐಟಮ್ಸ್ ಎಲ್ಲ ಮಾಡಿದಾಗ ಇದನ್ನು ತಗೊಳ್ಳೋದ್ರಿಂದ ಆ್ಯಂಡ್ ನೀವು ಡಯಟ್ ಮಾಡಿ ಬಿಡಿ, ಈ ಜ್ಯೂಸನ್ನ ಕುಡಿಯೋದ್ರಿಂದ ಹೆಲ್ತ್ ಬೆನಿಫಿಟ್ಸ್ ತುಂಬಾ ಇದೆ. ಹೆಲ್ತು ತುಂಬಾ ಚೆನ್ನಾಗಿರುತ್ತೆ, ಬ್ಲಡ್ ಜಾಸ್ತಿ ಆಗುತ್ತೆ ಮತ್ತು ನಿಮ್ಮ ಸ್ಕಿನ್ ಗ್ಲೋಯಿಂಗ್ ಆಗೋದಕ್ಕೆ, ವೆಯ್ಟ್ ಲಾಸ್ ಆಗೋದಕ್ಕೆ, ಹೆಲ್ತ್ ಗುಡ್ ಆಗಿರೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಸೊ ಮಮ್ಮಿ ನಾನು ಹಾಗೆ ತಿಂತೀನಿ ಅಂತ ಹೇಳಿದ್ರಲ್ವ, ಓಕೆ ನನಗೆ ಜ್ಯೂಸ್ ಮಾಡ್ಕೊಳ್ಳೋಣ, ಮಮ್ಮಿಗೆ ಹಾಗೆ ಕಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕಟ್ ಮಾಡ್ತಾಯಿದ್ದೀನಿ. ಇದ್ರ ಜೊತೆ ಮಮ್ಮಿಗೆ ಎಂಥ ಕುಕುಂಬರ್ನ ಕೂಡ ನಾನು ಕಟ್ ಮಾಡಿ ಹಾಕ್ತೀನಿ ಅಲ್ಲಿಗೆ. ಎಷ್ಟು ಸಖತ್ ಕಲರ್ಫುಲ್ಲಾಗಿ ಕಾಣಿಸುತ್ತಪ್ಪ ನೋಡೋದಕ್ಕೆ ಅಂತ ಅಂದರೆ, ಇಷ್ಟೆಲ್ಲ ತಿನ್ನಬೇಕಾ ಅಂತ ಹೇಳ್ತೀರಾ? ಅಂದರೆ ಇದು ಬ್ರೇಕ್ಫಾಸ್ಟ್ಗೆ ಸಮ. ಸೊ ಇದನ್ನು ತಿನ್ನೋದ್ರಿಂದ ಏನು ವೆಯ್ಟ್ ಗೇನ್ ಆಗೋದಿಲ್ಲ, ಹೆಲ್ತಿಯಾಗಿರ್ತೀವಿ ಆ್ಯಂಡ್ ಬ್ಯಾಲೆನ್ಸ್ ಡಯಟ್ ಅಂತಾರಲ್ಲ, ಅದನ್ನು ಮೇಂಟೈನ್ ಮಾಡ್ಬೋದು. ಇದರಲ್ಲೂ ನಮ್ಮ ಮಮ್ಮಿ ಅರ್ಧ ಅರ್ಧ ಬಿಟ್ಟಿದ್ರು ಎಲ್ಲನೂ ತಿನ್ನಿ ಅಂತ ಅಂದರೆ 1 carrot, 1 small size beetroot, 1 small cucumber, 1 apple small ಎಲ್ಲ ನೋಡಿದ್ರಿ ಅಲ್ವಾ. ಸೊ ಅದು ಮಮ್ಮಿಗೆ ಬ್ರೇಕ್ಫಾಸ್ಟ್. ಇನ್ನು ನನಗೆ ಬಂದರೆ 1 apple, same small apple, small carrot ಮತ್ತು ಸ್ಮಾಲ್ ಸೈಜ್ ಒಂದು ಬೀಟ್ರೂಟ್ನ ತೊಗೊಂಡಿದ್ದೆ. ನಾನು ಇದನ್ನು ಗ್ರೈಂಡ್ ಮಾಡ್ತೀನಿ, ಜ್ಯೂಸರಲ್ಲಿ ಹಾಕಿ ಜ್ಯೂಸ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ಹಾಗಾಗಿ ಎಲ್ಲನೂ ಕಟ್ ಮಾಡ್ಕೋತಾ ಇದ್ದೆ. ಇದನ್ನು ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ನೀಟಾಗಿ ಜ್ಯೂಸ್ಗೆ ಬ್ಲೆಂಡ್ ಆಗುತ್ತೆ, ಇಲ್ಲ ಅಂತಂದರೆ ಬ್ಲೆಂಡ್ ಆಗಲ್ಲ, ಬಾಯಿ ಬಾಯಿಗೆ ಸಿಗ್ತಾ ಇರುತ್ತೆ, ಅದು ಚೆನ್ನಾಗಿ ಅನಿಸೋದಿಲ್ಲ ನಿಜವಾಗ್ಲೂ. ಅಂದರೆ ನಾನು ಸುಮಾರು ಸಲ ಕುಡ್ದಿದ್ದೀನಿ ಮೊದಲೆಲ್ಲ.
ಗ್ಲೋಯಿಂಗ್ ಆಗುತ್ತೆ ಸ್ಕಿನ್ನು ಅನ್ನೋ ಇಂಟೆನ್ಷನಿಂದ ಕುಡಿತಾ ಇದ್ದೆ. ಇವಾಗ ಎಲ್ಲಾದರೂ ಬೆನಿಫಿಟ್ ಜೊತೆ ವೆಯ್ಟ್ ಲಾಸ್ ಕೂಡ ಆಗುತ್ತೆ, ಹೆಲ್ತಿ ಡಯಟ್ ಅಂತ ಹೇಳ್ಬೋದು ಇದನ್ನು ಅಲ್ವಾ. ಸೊ ಹಾಗಾಗಿ ಕುಡಿಯೋಣ. ಅದು ಇದು ತಿನ್ನೋದ್ರಿಂದ ಏನೂ ಸಿಗ್ತಿರ್ಲಿಲ್ಲ, ಬಾಯಿ ರುಚಿ ಅಷ್ಟೇನೆ. ಇದನ್ನು ತಿನ್ನೋದ್ರಿಂದ ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ ಅಂದ್ಬಿಟ್ಟು ಎಲ್ಲ ಕಟ್ ಮಾಡಿ ಆಯಿತು. ಈಗ ಜ್ಯೂಸರ್ಗೆ ಕಟ್ ಮಾಡಿದ್ದೆಲ್ಲ ವೆಜಿಟೇಬಲ್ಸ್ನು ಕೂಡ ನಾನು ಹಾಕ್ತಾಯಿದ್ದೀನಿ. ವೆಜಿಟೇಬಲ್ ಮತ್ತು ಒಂದು ಆ್ಯಪಲ್. ABC super ಆಗಿದೆ ಅಲ್ವಾ ABC juice ಅನ್ನೋದು. ಸೊ ಇದಕ್ಕೆ ನಾನು ಒಂದು ಗ್ಲಾಸಷ್ಟು ನೀರನ್ನು ಸೇರಿಸ್ತೀನಿ. ಅಂತಂದರೆ ನಾನು ನೆನ್ನೆ ಒಂದು ಜ್ಯೂಸ್ ಕುಡಿಯೋದಕ್ಕೆ ಅಂತಲೇ ಗ್ಲಾಸ್ ತಂದಿದ್ನಲ್ವ, ಆ ಮೆಷರ್ಮೆಂಟ್ಗೆ ಅದರಲ್ಲಿ ಒಂದು ಗ್ಲಾಸಷ್ಟು ನೀರನ್ನು ಸೇರಿಸ್ತೀನಿ. ಮತ್ತು ಇಲ್ಲಿಗೆ ಒಂದು 3ರಿಂದ 4 ಎಲೆಯಷ್ಟು ಪುದೀನ ಸೊಪ್ಪನ್ನ ಸೇರಿಸ್ತಾ ಇದ್ದೀನಿ. ಫ್ಲೇವರ್ ಚೆನ್ನಾಗಿರುತ್ತೆ ಆ್ಯಂಡ್ ಇದು ಕೂಡ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ ಆ್ಯಂಡ್ ಡೈಜೆಷನ್ ಆಗೋದಕ್ಕೆ. ಮತ್ತು ಅರ್ಧ ಹೋಳು ನಿಂಬೆಹಣ್ಣಿನ ರಸನ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಇದು ಕೂಡ ಅಷ್ಟೇ ಟೇಸ್ಟ್ ವೈಸ್ ಆಗಿರ್ಬೋದು, ಡಯಟ್ಗೆ ವೆಯ್ಟ್ ಲಾಸ್ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತ ಅಂದ್ಬಿಟ್ಟು ನಾನು ನಿಂಬೆಹಣ್ಣಿನ ರಸನ ಸೇರಿಸಿದ್ದೀನಿ. ಇವಾಗ ಇಲ್ಲಿಗೆ ನೀರನ್ನ ಸೇರಿಸ್ಬಿಟ್ಟು ಡೈರೆಕ್ಟು ನಾವು ಗ್ರೈಂಡ್ ಮಿಕ್ಸರಲ್ಲಿ ಜ್ಯೂಸ್ ರೆಡಿ ಮಾಡ್ಕೊಳ್ಳೋಣ. ನಾನು ಇವಾಗ ಫಸ್ಟು ಒಂದು ಗ್ಲಾಸ್, ಸ್ಮಾಲ್ ಗ್ಲಾಸಲ್ಲಿ ಒಂದು ಗ್ಲಾಸ್ ನೀರು ಹಾಕಿದ್ದೀನಿ. ಅದು ಸ್ವಲ್ಪ ಬ್ಲೆಂಡ್ ಆಗಲಿ ಅಲ್ವಾ, ಆಮೇಲೆ ಇನ್ನೊಂದು ಸ್ವಲ್ಪ ಸೇರಿಸ್ಕೋತೀನಿ. ಇವಾಗಲೇ ಹಾಕ್ಬಿಟ್ರೆ ಆರೋ ಚಾನ್ಸಸ್ ಇರುತ್ತೆ ಅಂತ ಅಂದ್ಬಿಟ್ಟು. ಸೊ ಫೈನಲಿ ಸೂಪರ್ ಡೂಪರ್ ಆಗಿರೋ ABC juice ready ಆಗ್ತಾ ಇದೆ. ಕಲರ್ಫುಲ್ ಆಗಂತೂ ಇರುತ್ತೆ ನಿಜವಾಗ್ಲೂ. ನಾನು ಇನ್ಮೇಲೆ ಹೆಲ್ತಿ ಡಯಟ್ನ ಮಾಡಬೇಕಂತ ಡಿಸೈಡ್ ಮಾಡಿದ್ದೀನಪ್ಪ. ಅದು ಇದು junk food, chicken, non veg ಅನ್ನೋದನ್ನೆಲ್ಲ ಬಿಟ್ಟು ವೀಕ್ಲಿ ಒನ್, ನಾನ್ ವೆಜ್ ಅಂತೂ ಬಿಡಲ್ಲ, ವೀಕ್ಲಿ ಒನ್ ಸಾಕು. ಇನ್ನು ಮಿಡಲಲ್ಲಿ ಮಾಡಿದ್ರೂ ನನಗೆ ಅದು ಏನು ಇಷ್ಟನೇ ಆಗ್ತಿಲ್ಲ ಈಗ ನಾನ್ ವೆಜ್ ಅದು ಇದು ಊಟ ಅಂತಂದ್ರೇ. ಡಯಟ್ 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 ಅಂತ ನಾನು ಡಯಟ್ ಕಡೆನೇ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡ್ತಾಯಿದ್ದೀನಿ. ವಾವ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ನನ್ನ healthy drink. But taste wise okay, ಕುಡಿಯೋದಕ್ಕೆ ಆಗಲ್ಲ ನಂಗೆ, ಏನಿರಲ್ಲ, ಚೆನ್ನಾಗಿರುತ್ತೆ. ಇದೊಂದು ಗ್ಲಾಸ್ನ ಕುಡಿದು ಮತ್ತೆ ನಾನೇ ಕುಡ್ದು ಖಾಲಿ ಮಾಡ್ತೀನಿ ಇದನ್ನು. ನೀವು ಕೂಡ ನಂತರನೇ ಡಯಟ್ ಮಾಡಿ ಸಣ್ಣ ಆಗಬೇಕು ಅಂತ ಡಿಸೈಡ್ ಮಾಡಿದರೆ ಫಸ್ಟು ಈ ಜ್ಯೂಸನ್ನ ಕುಡಿತಾ ಬನ್ನಿ ಫ್ರೆಂಡ್ಸ್. ನಾನು ಕೂಡ ಶೇರ್ ಮಾಡ್ಕೋತೀನಿ, ಆದಷ್ಟು ಶೇರ್ ಮಾಡ್ಕೋತೀನಿ ಏನೇನು ಕುಡಿತಾ ಇದ್ದೀನಿ ಅಂತ. ನಾನು ಅದು ಇದು ಅಂತ ಯಾವುದೇ ಸೈಡ್ ಎಫೆಕ್ಟ್ ಆಗುವಂಥ ಪ್ರಾಡಕ್ಟ್ ಏನೂ ತೊಗೋತಾ ಇಲ್ಲ, ಹೆಲ್ತಿಯಾಗಿಯೇ ಸಣ್ಣ ಆಗೋದನ್ನ ನಾನು ಮಾಡ್ತಾ ಇದ್ದೀನಿ, ನಿಮಗೂ ಕೂಡ ಹೇಳ್ತೀನಿ. ಆ್ಯಂಡ್ ಇವಾಗ ನಾನು ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಟೈಮ್ ಬಂದು ಇವಾಗ 12 ಗಂಟೆ, I think 12, 12:30 ಆಯಿತು ಅಂತ ಅನ್ಕೋತೀನಿ. ಇವಾಗ ನಾನು ಮೊಸರು ಏನಿದೆ ಅದನ್ನು ಮಜ್ಜಿಗೆ ಮಾಡಿ ಅದಕ್ಕೆ ಸಬ್ಜಾ ಸೀಡ್ಸ್ ಏನಿದೆ ಅಲ್ವಾ, ಫಲೂಡಾ ಸೀಡ್ಸ್, ಸಬ್ಜಾ ಸೀಡ್ಸ್, ಚಿಯಾ ಸೀಡ್ಸ್ ಅಂತ ಏನಂತಾರೆ, ಆ ಸೀಡನ್ನ ಓವರ್ ನೈಟ್ ನೆನೆಸಿರ್ತೀನಿ. ಅದನ್ನು ನೆಂದಿರೋದು ದಪ್ಪಗಾಗಿರುತ್ತೆ ಅಲ್ವಾ, ಅದನ್ನು 1ರಿಂದ 1.5 ಸ್ಪೂನಷ್ಟು ಮಜ್ಜಿಗೆಗೆ, ಮಜ್ಜಿಗೆ ಅಂತಂದರೆ ಮೊಸರಿಗಿಂತ ನೀರೇ ಜಾಸ್ತಿ ಇರುತ್ತೆ, ಇದು ನೀರಾ ಮಜ್ಜಿಗೆನ ಅಂತ ನನಗೆ ಕನ್ಫ್ಯೂಷನು. ಅದು ಹಾಕಿ ಕುಡಿದು ಆಮೇಲೆ ಅಡುಗೆ ಮಾಡೋದು.
ಸೊ ಫ್ಯಾಮ್ ನೋಡಿದ್ರಲ್ಲ ನನ್ನ ಡಯಟ್ಗೆ ಅವಾಗವಾಗ ಏನೇನು ಇನ್ಕ್ಲೂಡ್ ಮಾಡ್ತಾ ಇರ್ತೀನಿ ಅನ್ನೋದನ್ನ ನಾನು ತೋರಿಸಿದ್ದೀನಿ.
ತುಂಬ ಜನ ಡೈಲಿ ವ್ಲಾಗಲ್ಲಿ ತೋರಿಸಿ ಡೈಲಿ ಏನೇನು ತಿಂತೀರಾ ಅಂತ ಕೇಳಿದ್ರಿ. ಹಾಗಾಗಿ ಮಾರ್ನಿಂಗ್ ನಾನು ಬ್ರೇಕ್ಫಾಸ್ಟ್ ತುಂಬಾ ಕಮ್ಮಿ, ರೈಸ್ ಏನಾದರೂ ಇತ್ತು ಅಂತ ಅಂದರೆ ಇನ್ನೂ ಕಮ್ಮಿನೇ. ನವಣೆ ಗಂಜಿ ಇಲ್ಲ ಅಂತ ಅಂದರೆ ಈ ಥರ ಜ್ಯೂಸ್ ಸ್ಮೂದಿ ಈ ಥರದನ್ನೇ ನಾನು ಪ್ರಿಫರ್ ಮಾಡೋದು. ಸೊ ಇಲ್ಲೊಂದು ಕಮೆಂಟ್ ಬರುತ್ತೆ ನೋಡಿ, ನಾನು ಆ್ಯಡ್ ಮಾಡಿರ್ತೀನಿ. ಶೋ ಅಪ್ ಅಂತ ಅಂದರೆ ಏನು? ಶೋ ಅಪ್ ಮಾಡೋದೇ ಆಗಿದ್ದರೆ ಪ್ರತಿಯೊಂದು ವೀಡಿಯೋದಲ್ಲೂ ಪ್ರತಿಯೊಂದು ವಿಷಯದಲ್ಲೂ ಶೋ ಅಪ್ ಮಾಡ್ಬೋದು. ಅಂದರೆ ನಾನು ಎಲ್ಲನೂ ವೀಡಿಯೋ ಮಾಡ್ತೀನಿ ಅಂತ ಏನಿಲ್ಲ, ನಾನು ಎಲ್ಲಿ ಹೋಗ್ತೀನಿ ಎಲ್ಲಿ ಬರ್ತೀನಿ ಎಲ್ಲನೂ ವೀಡಿಯೋ ಮಾಡಲ್ಲ, ಎಷ್ಟು ಬೇಕು ಅಷ್ಟನ್ನು ಮಾತ್ರ ಮಾಡಿರ್ತೀನಿ ಫ್ರೆಂಡ್ಸ್. ನಾನು ಕೇಳಿದ್ದು ನನ್ನ ಬರ್ಡೇಗೆ ಇಲ್ಲಿ ಸೆಲೆಬ್ರೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದರಲ್ಲಿ ಏನು ಶೋ ಅಪ್ ಇದೆ? ಅಲ್ಲೇನಾದರೂ ಪಬ್ಗೋಗಿ ನಾನು ಶಾರ್ಟ್ ಡ್ರೆಸ್ಸಸ್ ಹಾಕ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು ಎಂಜಾಯ್ ಮಾಡಿಕೊಂಡು ಏನಾದರೂ ಮಾಡಿದ್ದೀನ ಶೋ ಅಪ್ ಮಾಡೋದಕ್ಕೆ? ನೋಡಿ ಹಿಂಗೆ ಡ್ರೆಸ್ ಹಾಕಿದ್ದೀನಿ ಆ್ಯಂಡ್ ಈ ಥರ ಪಬ್ಗೆ ಹೋಗಿದ್ದೀನಿ, ಈ ಥರ ಎಂಜಾಯ್ ಮಾಡ್ತಾಯಿದ್ದೀನಿ, ಅದನ್ನು ಬೇಕಿದ್ರೆ ಶೋ ಆಫ್ ಅನ್ನಿ ಕೇಳೋಣ. ಅದನ್ನು ಬಿಟ್ಬಿಟ್ಟು ನಾವು ಅಂದ್ಕೊಳ್ಳೋದು ಒಂದು ಅಲ್ಲಿ ಬಡ ಮಕ್ಳಿಗೆ ಅಂದರೆ ಫಾರ್ ಎಕ್ಸಾಂಪಲ್ ಒಂದು 20 ರೂಪಾಯಿ ಅಂತ ಅಂದರೆ 5-5 ರೂಪಾಯಿಂದು 4 ಬಿಸ್ಕೆಟ್ ಬರುತ್ತೆ. ಒಂದು ಹೊಟ್ಟೆ ಚಿಕ್ಕ ಮಕ್ಳಿಗೆ ಹೊಟ್ಟೆ ತುಂಬಿಸ್ಬೇಕು, ನಾವು ಸಹಾಯ ಮಾಡಬೇಕು ಅಂತ ಅಂದರೆ ಅದೇ 100 ರೂಪಾಯಿಗೆ ಎಷ್ಟೆಲ್ಲ ಬರುತ್ತೆ, 200 ರೂಪಾಯಿಗೆ ಎಷ್ಟೆಲ್ಲ ಬರುತ್ತೆ. ಸೊ ನಾನು ಆ ಇಂಟೆನ್ಷನ್ ಮೇಲೆ ಹೇಳಿದ್ದು, ನನಗೆ ನನ್ನ ಮಗನಿಗೆ ಕೊಡಿಸೋದಕ್ಕೆ ನಾವಿದ್ದೀವಿ ಎಲ್ಲದಕ್ಕೂ. ಸೊ ನಾವು ಈ ಥರ ನಾವು ಮೇಲಿರೋರನ್ನ ನೋಡಿ ಅಯ್ಯೋ ನಮ್ಗೆ ಹಂಗಿಲ್ಲ ಹಿಂಗಿಲ್ಲ ದುಡ್ಡಿಲ್ಲ ಅದಿಲ್ಲ ಇದಿಲ್ಲ ಅನ್ನೋದಕ್ಕಿಂತ ಈ ಥರ ಇರೋರನ್ನ ನೋಡಿ ಪಾಪ ಒಂದೊಂದು ತುತ್ತಿಗೂ ಎಷ್ಟೊಂದು ಕಷ್ಟ ಇರುತ್ತೆ ಆ ಮಕ್ಳಿಗೆ, ಆ ಮಕ್ಕಳು ಇರೋ ಪರಿಸ್ಥಿತಿ ಹೆಂಗಿದೆ, ಇದನ್ನೆಲ್ಲ ಥಿಂಕ್ ಮಾಡಿದ್ರೆ ಸಖತ್ ಬೇಜಾರಾಗುತ್ತೆ ನನಗೆ. ಹಂಗೆ ಅನ್ನಿಸ್ತು, ಸಡನ್ನಾಗಿ ಹಂಗಂತ ಅನ್ನಿಸ್ತು. ಎಂಜಾಯ್ ಮಾಡೋಣ, ನಾನು ಎಂಜಾಯ್ ಮಾಡೋದು ಬೇಡ ಬೇಡ ಕಟ್ ಮಾಡಿಬಿಡಿ ಎಂಜಾಯ್ ಮಾಡೋದೆಲ್ಲ, ಆ ದುಡ್ಡನ್ನೆಲ್ಲ ತಗೋಗಿ ಆ ಥರದವ್ರಿಗೆ ಹೆಲ್ಪ್ ಮಾಡಿ ಅಂತ ನಾನು ಖಂಡಿತವಾಗ್ಲೂ ಹೇಳ್ತಿಲ್ಲ. ನೀವು ನಿಮ್ಮ ಖುಷಿಗೆ ಏನು ಮಾಡ್ತೀರೋ ಮಾಡ್ಕೊಳ್ಳಿ, ಅದರಲ್ಲಿ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ನೀವು ಖರ್ಚು ಮಾಡೋ ಒಂದಿಷ್ಟು ದುಡ್ಡಲ್ಲಿ ಇಷ್ಟೇ ಇಷ್ಟನ್ನ ತೆಗೆದು ಆ ಥರ ಮಕ್ಕಳಿಗೆ ಹೆಲ್ಪ್ ಮಾಡೋದ್ರಿಂದ ಅವ್ರಿಗೆ ಖುಷಿ ಆಗುತ್ತೆ. ಒಂದು ಟೈಮ್ಗೆ ಖುಷಿ ಅನ್ನೋ ಫೀಲ್ ನಮ್ಮಿಂದ ಬರುತ್ತೆ ಅಲ್ವಾ, ಆ ಖುಷಿ ಸಾಕು, ಅದನ್ನು ಬಿಟ್ಟರೆ ಇನ್ನೇನು ಬೇಡ. ಸೊ ಆ ಇಂಟೆನ್ಷನಲ್ಲಿ ನಾನು ಹೇಳಿದ್ದೆ ಹೊರತು ಶೋ ಅಪ್ ಮಾಡಬೇಕಾ ಅಂತ ನಿಂತ್ಕೊಂಡ್ರೆ ಶೋ ಅಪ್ನ ಹೆಂಗೆ ಹೆಂಗೆ ಬೇಕಾದರೂ ಮಾಡ್ಬೋದು. ಸೊ ಆ ಶೋ ಅಪ್ ಮಾಡೋ ನೆಸೆಸಿಟಿ ಇಲ್ಲ, ಈ ಥರ ವಿಷಯದಲ್ಲಿ ಶೋ ಅಪ್ ಮಾಡೋ ನೆಸೆಸಿಟಿ ಇಲ್ಲ. ನಾನು ಹೇಳಿದ್ದು ನಾನು ಹಂಗೆ ಅಂದ್ಕೊಂಡಿದ್ದೀನಿ, ಆದರೆ ಮಾಡೋರು ಇರ್ತಾರೆ, ಮಾಡಲ್ಲ ಅಂತೇನಿಲ್ಲ. ಸೊ ನೀವೂ ಹೆಲ್ಪ್ ಮಾಡ್ಬೋದಲ್ವ ಆ ಥರ ನಿಮ್ಮ ಅಕ್ಕಪಕ್ಕ ಏರಿಯಾದಲ್ಲಾಗಿರ್ಬೋದು, ಬೇರೆ ಎಲ್ಲಾದರೂ ಪ್ಲೇಸಲ್ಲಾಗಿರ್ಬೋದು, ಈ ಥರ ಮಕ್ಕಳು ಇದ್ದರು ಅಂತಂದರೆ ಒಂದು ಚಾಕ್ಲೇಟಿಂದ ಖುಷಿ ಪಡಿಸ್ಬೋದು ಮಕ್ಕಳನ್ನ, ಇಲ್ಲ ಒಂದು ಬಿಸ್ಕೆಟಿಂದ ಖುಷಿ ಪಡಿಸ್ಬೋದು ಅವ್ರಿಗೆ, ಇಲ್ಲ ಒನ್ ಟೈಮ್ ಊಟದಿಂದ ಖುಷಿ ಪಡಿಸ್ಬೋದು. ಅಷ್ಟೇ ಹೇಳಿದ್ದು ಗುರು, ಇನ್ನೇನು ಇಲ್ಲ, ಶೋ ಅಪ್ ತಗೊಳ್ಳೋಂಥದ್ದು ಏನೂ ಇಲ್ಲ ಅಲ್ಲಿ. ಸೊ ಎಂತೆಂಥ ಜನ ಇರ್ತೀರ ಅಂತಂದರೆ ನೋಡ್ಕೊಳ್ಳಿ ಅಷ್ಟೇ. ಶಾಪ್ ಮಾಡೋ ನೆಸೆಸಿಟಿ ಇಲ್ಲ, ಹೆಲ್ಪ್ ಮಾಡೋದನ್ನು ಕಷ್ಟ. ಇಲ್ಲಿ ನೋಡಿ ಅಷ್ಟು ದುಡ್ಡು ಕೊಟ್ಟೆ, ಇಷ್ಟು ದುಡ್ಡು ಕೊಟ್ಟೆ, ಹಂಗೆ ಕೊಟ್ಟೆ, ಹಿಂಗೆ ಕೊಟ್ಟೆ, ಆ ಶಾಪ್ ಬೇಡ. ನಮ್ಮಿಂದ ಎಷ್ಟಾಯಿತು ಅದನ್ನು ಕೊಡ್ತಾ ಇದ್ದೀವಿ. ಸುಮ್ಮನೆ ಅನಾವಶ್ಯಕವಾಗಿ ಯಾವುದ್ಯಾವುದಕ್ಕೋ ದುಡ್ಡು ಸುರಿತಾ ಇರ್ತೀರ ಬೇಡದೇ ಇರೋದಕ್ಕೆಲ್ಲ. ಎಲ್ಲಿ ಹೆಂಗೋ ಬಂದು ಹೆಂಗೋ ಹೊಂಟೋಗಿರುತ್ತೆ. ಆ ಥರದನ್ನ ಈ ಥರದವ್ರಿಗೆ ಕೊಡಿ, ಹೆಲ್ಪ್ ಮಾಡಿ ಅಂತ ಅಷ್ಟೇ ಹೇಳಿದ್ದು. ಹೆಲ್ಪ್ ಮಾಡಿ ಅಂತಲೂ ನಾನು ಹೇಳಿಲ್ಲ ವಿಡಿಯೋದಲ್ಲಿ. ನಾನು ಮಾಡ್ತಾ ಇದ್ದೀನಿ. ನಿಮ್ಗೆ ಏನು ಅನ್ನಿಸ್ತು? ಖುಷಿ ಅಲ್ವಾ ಈ ಥರ ಮಾಡಿದ್ರೆ? ನನಗಿಷ್ಟ ಆಯಿತು ಅಂತ ಹಾಕಿರೋದೇ ಹೊರತು ಇನ್ನೇನು ಹೇಳಿಲ್ಲ. ಮಾಡಿ ಬಿಡಿ ಅನ್ನೋದಕ್ಕೆ ನಾನು ಯಾರು ಅಲ್ವಾ? ನಾನು ಹೇಳಿದ್ರೆ ನಾವ್ಯಾಕೆ ಮಾಡಬೇಕು, ನೀನೇ ಮಾಡು, ಹಾಗೆ ಹಿಂಗೆ ಅನ್ನೋರು ಇರ್ತಾರೆ. ಸೊ ನಾನು ಮಾಡ್ತಾ ಇದ್ದೀನಿ, ಇದು ಶೋ ಅಪ್ ಅಲ್ಲ, ಸರಿನಾ? ಸೊ ನೀವು ಶೋ ಅಪ್ ಅಂತ ಅಂದ್ಕೊಂಡ್ರು ನಾನು ನನ್ನ ಪ್ರೀತಿ ತುಂಬಿ ನನ್ನ ಮನೆ ದುಡ್ಡಿಂದ ನನಗೇನು ಇಷ್ಟ ಆಗುತ್ತೋ ಅವ್ರಿಗೆ ಕೊಡಬೇಕು ಅಂತ ಅದನ್ನು ಮಾತ್ರ ನಾನು ಮಾಡ್ತಾಯಿದ್ದೀನಿ. ಶೋ ಅಪ್ ಅಷ್ಟೇ. ನಿಮ್ಮ ಪ್ರಕಾರ ಅದು ಶೋ ಅಪ್ ಆಗಿರ್ಬೋದು, ನನ್ನ ಪ್ರಕಾರ ಪ್ರೀತಿ. ನಾನು ಖುಷಿ, ನನ್ನ ಖುಷಿನ ಬೇರೆ ಆ ಥರ ಮಕ್ಕಳಲ್ಲಿ ನೋಡಬೇಕು ಅನ್ನೋ ಆಸೆ ನನಗೆ. ಅವರು ಒನ್ ಟೈಮ್ ಆದ್ರೂ ಈ ಥರದವ್ರು ಬಂದಿದ್ರು ಹೆಲ್ಪ್ ಮಾಡೋದಂತ ಅವ್ರ ಮುಖದಲ್ಲಿ ಒಂದು ಸ್ಮೈಲ್ ಬರಬೇಕು ಅನ್ನೋದು ಒಂದು ಆಸೆ ಅಷ್ಟೇನೆ. ಅದನ್ನು ಬಿಟ್ಟರೆ ಇನ್ನೇನು ಇಲ್ಲ, ಅಷ್ಟೆ.
ಇವಾಗ ನಾನು ಸಂಜೆ ಟೈಮ್ ಆಯ್ತಲ್ವ, ಅಬ್ವಿಯಸ್ಲಿ ಅಡುಗೆ ಮಾಡಬೇಕು. ಎಗ್ ಸಾಂಬಾರು ಮಾಡೋಣ ಅಂದ್ಬಿಟ್ಟು ನಮ್ಮ ಮೊಟ್ಟೆ ತೊಗೊಂಡು ಬಂದಿದ್ದರು. ಓಕೆ ಅಂದ್ಬಿಟ್ಟು ಒಂದು 5 ಮೊಟ್ಟೆ ಹಾಕಿ ಮೊಟ್ಟೆ ಸಾಂಬಾರು ಮಾಡ್ತಾಯಿದ್ವಿ. ಅಂದರೆ ಒನ್ ಟೈಮ್ಗೆ ಆಗೋಷ್ಟು ಅಷ್ಟೇ. ಅಂದರೆ ಬೇಯಿಸಿ, ಅಂದರೆ ಕುದೀತಾ ಇರೋ ಸಾಂಬಾರಿಗೆ ಬಿಡ್ತೀವಿ, ಹಾಗೆ ಹುರಿದು ಮಾಡ್ತೀವಿ, ಇನ್ನು ವೆರೈಟಿಯಲ್ಲಿ ಮೊಟ್ಟೆ ಸಾಂಬಾರನ್ನ ಮಾಡ್ತೀವಿ. ಆದರೆ ಇವತ್ತು ಹುರಿದ್ಬಿಟ್ಟೆ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಮಮ್ಮಿ ಇಬ್ಬರು ಸೇರ್ಕೊಂಡು ಮಾಡ್ತಾಯಿದ್ವಿ. ಆ್ಯಂಡ್ ಇವತ್ತಿನ ವ್ಲಾಗ್ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. ನಾನು ಮಮ್ಮಿ ಇಬ್ಬರು ಹೊರಗಡೆ ಹೋಗಿದ್ವಿ, ಸ್ವಲ್ಪ ತಾತನ ಮನೆಗೆ ಹೋಗಿದ್ರು ಮಮ್ಮಿ, ಅವ್ರನ್ನ ಕರ್ಕೊಂಡು ಬಂದು ನಾನು ಹಾಗೆ ಹಿಂಗೆ ಅಂದ್ಕೊಂಡು ಮಾತಾಡ್ಕೊಂಡೆ ವ್ಲಾಗ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇನ್ನೊಂದು ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗ್ ನೋಡಿ, ಇನ್ನೊಂದು ಅಂತ ಬಂದೆ, ಹೇಳ್ಬಾರ್ದು ಅಂದ್ರೂ ಇನ್ನೊಂದು ಅಂತ ಬಂದ್ಬಿಡ್ತು. ಸೊ ವೆಯ್ಟ್ ಮಾಡ್ತಾಯಿರಿ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, thank you so much, bye bye.